ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ Shubha poonja ಅಂದಾಕ್ಷಣ ಮುದ್ದು ಮುದ್ದಾದ ಮಾತು, ಬಬ್ಲಿ ಬಬ್ಲಿ ಕ್ಯಾರೆಕ್ಟರ್, ತಾನೆಲ್ಲೇ ಇದ್ರೂ ಖುಷಿಯಾಗಿರಬೇಕು, ನೋವಲ್ಲೇ ನಗೋದು ಹೇಗೆ ಅನ್ನೋದನ್ನ ಹೇಳ್ಕೊಡೋ ವ್ಯಕ್ತಿತ್ವ. ಮುಗ್ಧ ಮನಸ್ಸಿನ Shubha poonja ತುಂಬಾನೇ ಸಾಫ್ಟ್ ನೇಚರ್ ವ್ಯಕ್ತಿತ್ವದವರು. ಮೊಗ್ಗಿನ ಮನಸ್ಸು ಸಿನಿಮಾ ಮೂಲಕ ಕನ್ನಡಿಗರಿಗೆ ಪರಿಚಿತರಾದ ನಟಿ Shubha poonja ಇಲ್ಲಿವರೆಗೂ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಎಂಟರ ಮೂಲಕ ಮತ್ತಷ್ಟು ಕಿರುತೆರೆ ಆಡಿಯನ್ಸ್ಗೆ ಹತ್ತಿರ ಆಗಿದ್ರು. ಬಿಗ್ ಬಾಸ್ಗೆ ಹೋಗೋದಿಕ್ಕೂ ಮೊದಲು ಶುಭಾಗೆ ಡಿಮ್ಯಾಂಡ್ ಕಮ್ಮಿ ಆಗಿತ್ತು. ಸಿನಿಮಾನೂ ಇಲ್ಲ, ಕಿರುತೆರೆಯಲ್ಲೂ ಕಾಣಿಸ್ಕೊಳ್ತಾ ಇರಲಿಲ್ಲ. ಆದರೆ ಶುಭ ಪಾಲಿಗೆ ಸೆಕೆಂಡ್ ಇನ್ನಿಂಗ್ಸ್ ಕೊಟ್ಟಿದ್ದೇ ಬಿಗ್ ಬಾಸ್. ಬಿಗ್ ಬಾಸ್ ಮುಗಿತಾ ಇದ್ದಂತೆ ಒಂದಿಷ್ಟು ಸಿನಿಮಾಗಳಲ್ಲೂ ನಟಿಸಿದ್ರು. ಅಷ್ಟೇ ಯಾಕೆ, ಬಿಗ್ ಬಾಸ್ ಮುಗಿಸಿ ಬರ್ತಾ ಇದ್ದಂತೆ ಮದುವೆಯನ್ನೂ ಆದ್ರು. ಯಾವಾಗಲೂ ನಗ್ತಾ ನಗ್ತಾ ಇರೋ ಶುಭ ಬಾಳಲ್ಲಿ ಬಿರುಗಾಳಿ ಎದ್ದಿದೆ. ಜೀವಕ್ಕೆ ಜೀವ ಅಂತಿದ್ದ ಜೀವ ಒಂದು ದೂರ ಆಗಿದೆ. ನೀನಿಲ್ಲದೆ ನಾನು ಹೇಗೆ ಬದುಕಲಿ ಅಂತ ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ. ನಟಿ Shubha poonja ತಾಯಿಯ ಸಾವಿನ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತಾ ಹೋಗ್ತೀವಿ. ಶುಭ ತಾಯಿಗೆ ಕಾಡ್ತಾ ಇದ್ದ ಕಾಯಿಲೆ ಯಾವುದು, ಆ ಕಾಯಿಲೆಯ ಲಕ್ಷಣ ಏನು, ತಾಯಿ ಮಗಳ ಸಂಬಂಧ ಹೇಗಿತ್ತು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ Shubha poonja ಕನ್ನಡ ಸಿನಿಮಾ ರಂಗದ ಪಾಲಿನ ಬೋಲ್ಡ್ ಗರ್ಲ್. ಯಾವುದಕ್ಕೂ ಕ್ಯಾರೆ ಎನ್ನದ ವ್ಯಕ್ತಿತ್ವ, ಸಿಕ್ಕಾಪಟ್ಟೆ ಹಾಟ್ ಬೇರೆ. ಇವರ ಸಿನಿಮಾ ನೋಡಿದ್ರೇನೆ ಗೊತ್ತಾಗುತ್ತೆ ಅದೆಷ್ಟು ಹಾಟ್ ಅನ್ನೋದು. ಕನ್ನಡದ ಪಾಲಿಗೆ ರಕ್ಷಿತಾ ಆದಮೇಲೆ ಇಷ್ಟು ಹಾಟ್ ಆಗಿ ಕಾಣಿಸ್ಕೊಂಡಿದ್ದು ಶುಭ ಅನ್ಸುತ್ತೆ. ಹೆಣ್ಮಕ್ಳು ಎಷ್ಟೇ ಬೋಲ್ಡ್ ಆಗಿದ್ರು ಅವರಿಗೂ ಒಂದು ಮನಸ್ಸಿರುತ್ತೆ. ಹೆಣ್ತನ ಅನ್ನೋದು ಅವರಲ್ಲೂ ಇದ್ದೇ ಇರುತ್ತೆ. ನಾನೆಷ್ಟೇ ಡೇರಿಂಗ್ ಆ್ಯಂಡ್ ಡ್ಯಾಶಿಂಗ್ ಇದ್ರೂ ಹೆಣ್ತನ ಬಿಟ್ಟು ಹೋಗಲ್ಲ. ನಟಿ ಶುಭಗೆ ತಾಯಿಯೇ ಪ್ರಪಂಚ. ತಾಯಿಗೋಸ್ಕರ ತಮ್ಮ ಜೀವವನ್ನೇ ಮುಡಿಪಾಗಿಟ್ಟಿದ್ರು. ಹೆತ್ತವಳನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಾ ಇದ್ದ ಶುಭ ತಾಯಿ ಆರೈಕೆಯಲ್ಲೇ ದಿನ ದೂಡ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಶುಭ ಅವರ ತಾಯಿಗೆ ಕಾಯಿಲೆ ಶುರುವಾಗಿತ್ತು. ನ್ಯೂಮೋನಿಯಾ ಅಟ್ಯಾಕ್ ಆಗಿ ಲಂಗ್ಸ್ನಲ್ಲಿ ನೀರು ತುಂಬಿದ್ದ ಕಾರಣ ಆರೋಗ್ಯದಲ್ಲಿ ತುಂಬಾನೇ ಏರ್ಪೇರಾಗಿತ್ತು. ಹೀಗಾಗಿ ಹೇಗಾದರೂ ಸರಿ ತಮ್ಮ ತಾಯಿಯನ್ನ ಉಳಿಸ್ಕೋಬೇಕು ಅಂತ ಆಸ್ಪತ್ರೆಯಲ್ಲಿ ತುಂಬಾನೇ ಹೋರಾಟ ನಡೆಸಿದ್ರು. ಆದರೆ ಅದು ಕೈಗೂಡಲಿಲ್ಲ. ಮಾರ್ಚ್ ಆರಕ್ಕೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಆತ್ಮೀಯರೇ, ತಾಯಿಯನ್ನ ಕಳ್ಕೊಂಡು ನಟಿ Shubha poonja ಅಕ್ಷರಶಃ ಕಂಗಾಲಾಗಿದ್ದಾರೆ. ತಾಯಿ ಕಳ್ಕೊಂಡ ನೋವು ಮಕ್ಕಳಿಗೆ ಮಾತ್ರ ಗೊತ್ತಾಗೋದು. ಹೀಗಾಗಿ ತಮ್ಮ ತಾಯಿ ಬಗ್ಗೆ ಸುದೀರ್ಘವಾದ ಪೋಸ್ಟ್ ಒಂದನ್ನು ಇನ್ಸ್ಟಾಗ್ರಾಮ್ನಲ್ಲಿ ಹಂಚಿಕೊಂಡಿದ್ದಾರೆ. ಅಮ್ಮನ ಫೋಟೋಗಳನ್ನು ಅಪ್ಲೋಡ್ ಮಾಡಿ, ಅಮ್ಮ ನನ್ನ ನೀನು ಯಾಕೆ ಬಿಟ್ಟು ಹೋದೆ ಅಂತ ಕಣ್ಣೀರಿನ ಮಾತು ಶುರು ಮಾಡಿದ್ದಾರೆ. ನೀನಿಲ್ಲದೆ ನನಗೆ ಜೀವನ ಇಲ್ಲ, ನಿನ್ನ ಬಿಟ್ಟು ನನಗೆ ಬದುಕೋದಕ್ಕೆ ಬರೋದೂ ಇಲ್ಲ.
ಇಪ್ಪತ್ನಾಲ್ಕು ಗಂಟೆ ನಿನ್ನ ಜೊತೆಯಲ್ಲೇ ಇರ್ತಾ ಇದ್ದೆ. ಈಗ ನಾನೇನು ಮಾಡಲಿ, ಎಲ್ಲಿಗೆ ಹೋಗಲಿ, ಯಾರಿಗೋಸ್ಕರ ವಾಪಸ್ ನನ್ನ ಮನೆಗೆ ಬರಲಿ? ನೀನು ನನ್ನ ಯಾಕೆ ಬಿಟ್ಟು ಹೋದೆ? ನನ್ನ ಇಡೀ ಜೀವನಕ್ಕೆ ಅರ್ಥ ಇಲ್ಲದ ಹಾಗಾಯಿತು. ನನ್ನ ಇಡೀ ಜೀವನವೇ ನೀನಾಗಿದ್ದೆ, ನಾನು ಯಾಕೆ ಬಿಟ್ಟು ಹೋದೆ? ಮಾರ್ಚ್ ಆರರಂದು ನಾನು ನನ್ನ ತಾಯಿಯನ್ನು ಕಳ್ಕೊಂಡೆ. ಆದರೆ ನನ್ನ ಜೀವ ಅವಳ ಸುತ್ತ ಮಾತ್ರ ಸುತ್ತಾನೇ ಇತ್ತು. ಅವಳು ನನ್ನ ಜೀವನ. ನಾನು ಏನೇ ಮಾಡಿದ್ರೂ ಅದು ಅವಳ ಸುತ್ತ ಮಾತ್ರ. ಇಂದು ನಾನು ದುರಸ್ತಿ ಮಾಡಲಾಗದಷ್ಟು ಮುರಿದು ಬಿದ್ದಿದ್ದೀನಿ. ಅವಳಿಲ್ಲದ ಜೀವನವನ್ನು ಊಹಿಸಲು ಸಾಧ್ಯ ಇಲ್ಲ. ಅವಳಿಲ್ಲದ ನನ್ನ ಜೀವನಕ್ಕೆ ಅರ್ಥ ಇಲ್ಲ. ನನ್ನ ಹೃದಯ ಲಕ್ಷಾಂತರ ತುಂಡುಗಳಾಗಿ ಛಿದ್ರ ಆಗಿದೆ. ಯಾಕಂದರೆ ನನ್ನ ತಾಯಿಯೇ ಎಲ್ಲವೂ. ನನ್ನ ನಗು ಕಳೆದು ಹೋಗಿದೆ ಅಮ್ಮ ಅಂತ ನಟಿ Shubha poonja ತಾಯಿಯನ್ನ ನೆನೆದು ಭಾವುಕ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಮಗು ಮನಸ್ಸಿನ ಶುಭಾಗೆ ಗೆಳೆಯರು ಮತ್ತು ಅಭಿಮಾನಿಗಳು ಸಮಾಧಾನದ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಆತ್ಮೀಯರೇ, Shubha poonja ತಾಯಿ ಸಾವನ್ನಪ್ಪಿದ್ದು ನಿಮೋನಿಯಾ ಕಾಯಿಲೆಯಿಂದ. ಹೀಗಾಗಿ ಈ ಕಾಯಿಲೆಯ ಒಂದಿಷ್ಟು ಲಕ್ಷಣಗಳ ಬಗ್ಗೆ ಹೇಳ್ಬಿಡ್ತೀವಿ. ಸಾಮಾನ್ಯವಾಗಿ ಆರೋಗ್ಯವಾಗಿದ್ದ ವ್ಯಕ್ತಿ ಇದ್ದಕ್ಕಿದ್ದಂತೆ ಉಸಿರಾಡೋದಕ್ಕೆ ಸ್ವಲ್ಪ ಕಷ್ಟಪಟ್ಟರೆ ಆತನಿಗೆ ಎದೆಯಲ್ಲಿ ಕಫ ಕಟ್ಟಿರಬೇಕು ಅಂದ್ಕೊಳ್ಳೋದೇ ಜಾಸ್ತಿ. ಉಸಿರಾಟದ ತೊಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಆದರೆ ದಮ್ಮು ಅಥವಾ ಅಸ್ತಮಾ ಅನ್ನೋರೇ ಹೆಚ್ಚು. ಆದರೆ ಡೈರೆಕ್ಟ್ ಶ್ವಾಸಕೋಶಕ್ಕೆ ತೊಂದರೆಯಾಗಿ ವಿಪರೀತ ಉಸಿರಾಟದ ಸಮಸ್ಯೆಯಿಂದ ಬಳಲೋದಕ್ಕೆ ಶುರು ಮಾಡಿದ್ರೆ ಅದು ನಿಮೋನಿಯಾ ಸಮಸ್ಯೆ ಅಂತಾನೆ ಅರ್ಥ. ಇದನ್ನು ಕಡೆಗಣಿಸಿದ್ರೆ ಸಾವು ಸಹ ಬರೋದುಂಟು. ಈ ಕಾಯಿಲೆ ಬಂದವರಲ್ಲಿ ಈ ರೀತಿಯ ಒಂದಿಷ್ಟು ಗುಣಲಕ್ಷಣ ಇರುತ್ತೆ. ಕಡಿಮೆ ರಕ್ತದೊತ್ತಡ ಅಥವಾ ಲೋ ಬಿ ಪಿ, ಹೃದಯದ ಬಡಿತ ತುಂಬ ಹೆಚ್ಚಾಗಿರುವುದು, ವೇಗವಾಗಿ ಉಸಿರಾಡೋದು, ಜ್ವರ ಚಳಿ ಇಲ್ಲದಿದ್ರೂ ಮೈಕೈ ನಡುಗೋದು, ವಿಪರೀತ ಮಾನಸಿಕ ಗೊಂದಲ, ಹೊಟ್ಟೆ ಕೆಟ್ಟು ಹೋಗೋದು, ವಾಕರಿಕೆ, ವಾಂತಿ ಮತ್ತು ಭೇದಿ ಶುರುವಾಗೋದು, ವಿಪರೀತ ತಲೆನೋವು ಕಾಡೋದು, ಮೈ ಬೆವರೋದು, ಮೇಲಿಂದ ಮೇಲೆ ಕಫ ಕೆಮ್ಮು ಬರೋದು, ಇದೆಲ್ಲವೂ ನಿಮೋನಿಯಾ ಲಕ್ಷಣ. ಹೀಗಾಗಿ ಯಾವುದೇ ಸಮಸ್ಯೆ ಇದ್ರೂ ನಿರ್ಲಕ್ಷ್ಯ ಮಾಡಬಾರ್ದು. ಒಮ್ಮೆ ಈ ನಿಮೋನಿಯಾ ಬಂದರೆ ಇದರಿಂದ ಹೊರಬರೋದಕ್ಕೆ ತಿಂಗಳು ಅಥವಾ ವರ್ಷವೇ ಬೇಕಾಗಬಹುದು. ಮತ್ತೆ ಮೊದಲಿನಂತೆ ಆದರೂ ಸಹ ಬೇರೆ ಬೇರೆ ಆರೋಗ್ಯ ಸಮಸ್ಯೆ ಕಾಡಲು ಶುರುವಾಗುತ್ತೆ. ಹೀಗಾಗಿ ಎಷ್ಟೇ ಎಚ್ಚರಿಕೆಯಿಂದ ಇದ್ರೂ ಸಾಲಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.